ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Jnana Kannada Classes ಕೂಡ ಸ್ವಾಗತ ಅಂತ ಹೇಳ್ತಾ ಗೆಳತಿಗೆ ಪತ್ರ. ಗೆಳತಿಗೆ ಪತ್ರ ಬರೆಯುವ ಮುಂಚೆ ಮೊದಲು ನಾವು ಇಲ್ಲಿ ಯಾವ ದಿನಾಂಕದಂದು ಬರಿತೀವಿ ಆ ದಿನಾಂಕನ ಇಲ್ಲಿ ನಾವು ಮೆನ್ಷನ್ ಮಾಡಬೇಕಾಗತ್ತೆ. ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಇಲ್ಲಿ ಬರೆಯುತ್ತ ಬರೆಯುತ್ತಿರುವಂಥ ಒಂದು ಪತ್ರ ಗೆಳತಿಗೆ. ಮೊದಲನೇದಾಗಿ ದಿನಾಂಕ ಹಾಕ್ತೀವಿ. ಇವರಿಂದ, ಯಾರಿಂದ ನಾ ಬರಿಬೇಕಾಗಿ ನಾನು ಬರಿತಿರ್ತೀನಲ್ಲ ಇವರಿಂದ ಅಂದರೆ ನನ್ನಿಂದ. ಶ್ರೇಯಾ ಕರೆಪ್ಕೋಳ್, ಏಳನೇ ತರಗತಿ, K H P S Mavinakatti. ಇವಳಿಂದ ಇವಳಿಗೆ ಬರೀತಿರೋದು ಅಂದರೆ ನಾನು ಸ್ವತಃ ನನ್ನ ಹೆಸರು ಶ್ರೇಯಾ ಅಂದ್ಕೊಳ್ಳಿ. ಈಗ ನನ್ನ ಫ್ರೆಂಡಿಗೆ ನಾನು ಬರಿತಾ ಇದ್ದೀನಿ, ಹಾಗಾಗಿ ಇವಳಿಗೆ ಅಂತ Sahana Hireholi, K H P S Mavinakatti ಬರಿತಾ ಇದ್ದೀನಿ. ನಮ್ಮ ವಿಷಯ ಏನಿದೆ ಅದನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಾವು ನಮ್ಮ ಗೆಳತಿಗೆ ಸಂಬೋಧನೆ ಮಾಡುವ ರೀತಿ ಪ್ರೀತಿಯ ಗೆಳತಿ. ನಮ್ಮ ಗೆಳತಿಗೆ ಸಂಬೋಧನೆ ಏನಂತೀವಿ ನಾವು, ಯಾವ ರೀತಿ ಕರಿತೀವಿ ಗೆಳತಿನ ಅಂದರೆ ಪ್ರೀತಿಯ ಗೆಳತಿ. ವಿಷಯ ಪ್ರವಾಸಕ್ಕೆ ನಾನು ನೀನು ಹೋಗಬೇಕೆ ಬೇಕೆನ್ನುವುದು ಅವಳಿಗೆ ಆಸೆ ಇದೆ. ಪ್ರವಾಸಕ್ಕೆ ತನ್ನ ಗೆಳತಿಯನ್ನ ಕರ್ಕೊಂಡು ಹೋಗಬೇಕು ಅನ್ನೋ ಆಸೆ ಶ್ರೇಯಾಗಿರೋದ್ರಿಂದ ಸಹನಾಗೆ ಬರೆದಂಥ ಪತ್ರ ಇದಾಗಿದೆ. ಇನ್ನು ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರವಾಸಕ್ಕೆ ಹೋಗೋಣ. ಪ್ರೀತಿಯ ಗೆಳತಿನ ಶ್ರೇಯಾ ಕೇಳ್ಕೋತಿದ್ದಾಳೆ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರವಾಸಕ್ಕೆ ಹೋಗೋಣ ಅಂತ ಶ್ರೇಯಾ ಸಹನ ಹತ್ತಿರ ಪತ್ರದ ಮೂಲಕ ಕೇಳಿಕೊಳ್ಳುತ್ತಿದ್ದಾಳೆ. ಇಂದಿನ ವರ್ಷ ನೀನು ಬರಲಿಲ್ಲ, ಹಿಂದಿನ ಅಂದರೆ ಹೋದ ವರ್ಷ ನೀನು ಬರಲಿಲ್ಲ, ಈ ವರ್ಷವಾದರೂ ನೀನು ಬಾ. ಹಿಂದಿನ ಅಂದರೆ ಮುಂಚೆ, ಹೋದ ವರ್ಷ ಅವಳು ಬರಲಿಲ್ವಂತೆ. ಯಾರ? ಸಹನ, ಶ್ರೇಯಾ ಫ್ರೆಂಡ್. ಈ ವರ್ಷವಾದರೂ ನೀನು ಬಾ. ಈ ವರ್ಷ ತುಂಬ ಸುಂದರ ಸ್ಥಳಗಳಿಗೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಈ ವರ್ಷ ಹೋದ ವರ್ಷಕ್ಕಿಂತನೂ ಇನ್ನೂ ಚೆನ್ನಾಗಿರೋ ಜಾ ಜಗಗಳ ಜಾಗಕ್ಕೆ ಕರೆದುಕೊಂಡು ಹೋಗುತ್ತಿದ್ದಾರೆ ಅಂತ ಅವಳ ಮನಸ್ಸನ್ನು ಒಲ ಒಲಿಸ್ತಿದ್ದಾಳೆ. ಅಂದರೆ ಪ್ರವಾಸಕ್ಕೆ ಅವಳು ಬರಲಿ ಅನ್ನೋದು ಶ್ರೇಯಾ ಆಸೆಗಿರುತ್ತೆ. ನೀನು ಬರಲೇಬೇಕು ಅಂತ ಕೂಡ ಹೇಳ್ತಾಳೆ. ನೀನು ಬರಲೇಬೇಕು ಅಂದಾಗ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ಮುಕ್ತಾಯಗೊಳ್ಳುವಾಗ ಇಂತಿ ನಿನ್ನ ಗೆಳತಿ ಶ್ರೇಯಾ ಅಂತ ಶ್ರೇಯಾ ಕೊನೆಯದಾಗಿ ಹೆಸರನ್ನ ಬರೀತಾಳೆ. ನಿಮಗೂ ಕೂಡ ಈ ಒಂದು ಪ್ರವಾಸಕ್ಕೆ ಹೋಗುವ ಕುರಿತು ಶ್ರೇಯಾ ಸಹನಾಗೆ ಬರೆದಿರುವಂಥ ಗೆಳತಿಗೆ ಒಂದು ಈ ಪತ್ರದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.